ವೀಕ್ಷಕರೇ, ಈ ಜಗತ್ತಿನಲ್ಲಿ ಎಂತೆಂಥ ಜನರಿದ್ದಾರೆ ನೋಡಿ. ಥು, ನಿನ್ನ ಜನ್ಮಕ್ಕೆ. ನೋಡೋದಕ್ಕೆ ಹೀರೊ ರೀತಿ ಇದೆಯಾ, ನಿಂಗೇನ್ ಬಂತು ದೊಡ್ಡ ರೋಗ? ಬಿಹಾರದಿಂದ ಬಂದು ನಮ್ಮ ರಾಜ್ಯ ಮಾನ ಯಾಕೆ ಹಾಳು ಮಾಡ್ತೀಯ? ನಿನ್ನ ಕಾಮದ ದಾಹ ತೀರಿಸಿಕೊಳ್ಳಲು ಬೇರೆ ಯಾರು ಸಿಗಲೇ ಇಲ್ವಾ? ಇವನು ಅಂತಿಂತ ಕಾಮಿಯಲ್ಲ, ವಿಕೃತಿ ವಿಲಕ್ಷಣ ಕಾಮಿ. ಇವನ ಜನ್ಮ ಜಾಲಾಡೋದಕ್ಕೆ ನಮಗೆ ಬೇರೆ ವರ್ಡ್ ಸಿಗ್ತಿಲ್ಲ, ನೀವಿದ್ರೆ ಹೇಳಿ. ಬೀದಿ ನಾಯಿ ಜೊತೆ ಸಂಭೋಗ, ಅದು ಯಾವ ರೀತಿ ಹೇಳೋದಕ್ಕೂ ಅಸಹ್ಯ ಆಗುತ್ತೆ. ಬಿಹಾರದ ವಿಕೃತ ಕಾಮಿಯನ್ನು ಪೊಲೀಸರಿಗೆ ಒಪ್ಪಿಸಿದ್ದಾರೆ ಬೆಂಗಳೂರಿನ ಜಯನಗರ ಜನತೆ. ಅಸಲು ಏನು ಘಟನೆ, ಬನ್ನಿ ನೋಡೋಣ. ವೀಕ್ಷಕರೇ, ಬಿಹಾರ ಮೂಲದ ವ್ಯಕ್ತಿಯೋರ್ವ ಬೆಂಗಳೂರಿನಲ್ಲಿ ಶ್ವಾನದ ಮೇಲೆ ವಿಕೃತಿ ಮೆರೆದ ಆರೋಪ ಕೇಳಿಬಂದಿದೆ. ನಾಯಿಯ ಮರ್ಮಾಂಗ ಕೊಯ್ದು ಸಂಭೋಗ ಮಾಡಿದ ಆರೋಪವನ್ನು ಜಯನಗರ ನಿವಾಸಿಗಳು ಮಾಡ್ತಿದ್ದಾರೆ. ಈ ಘಟನೆ ಬೆಂಗಳೂರು ಜಯನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಶಾಲಿನಿ ಗ್ರೌಂಡ್ ಬಳಿ ನಡೆದಿದೆ. ಜಯನಗರದ ಸುತ್ತಮುತ್ತ ವಿದ್ಯೆ ಎನ್ನುವ ಮಹಿಳೆ ಬೀದಿ ನಾಯಿಗಳಿಗೆ ಪ್ರತಿನಿತ್ಯ ಊಟ ಹಾಕ್ತಾರೆ. ಅದೇ ರೀತಿ ನಿನ್ನೆ ಬೆಳಗ್ಗೆ ಕೂಡ ನಾಯಿಗಳಿಗೆ ಊಟ ಹಾಕಲು ಹೋಗಿದ್ದಾರೆ. ಈ ವೇಳೆ ನಾಯಿ ಜೊತೆ ಸಂಭೋಗ ಮಾಡ್ತಿದ್ದ ವ್ಯಕ್ತಿ ಇವರ ಕಣ್ಣಿಗೆ ಸಿಕ್ಕಿ ಬಿದ್ದಿದ್ದಾನೆ. ಆಗ ಆತನನ್ನು ಕೂಗುತ್ತಿದ್ದಂತೆ ಆತ ಅಲ್ಲಿಂದ ನಾಯಿಯನ್ನು ಬಿಟ್ಟು ಪರಾರಿಯಾಗಿದ್ದಾನೆ. ನಂತರ ಮಹಿಳೆ ವಾಯುವಿಹಾರ ಮಾಡುತ್ತಿದ್ದ ಅಕ್ಕಪಕ್ಕದವರನ್ನು ಸಹಾಯಕ್ಕೆ ಕರೆದಿದ್ದಾಳೆ. ನಂತರ ವ್ಯಕ್ತಿಯ ದಾಳಿಗೆ ಒಳಗಾಗಿದ್ದ ನಾಯಿಯನ್ನು ಮಹಿಳೆ ರಕ್ಷಣೆ ಮಾಡಿ ಪಶು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದ್ದಾರೆ. ನಿನ್ನೆ ಸಂಜೆ ಪುನಃ ಶಾಲಿನಿ ಎನ್ನುವ ಮಹಿಳೆ ಕೆಲವು ಶ್ವಾನ ಪ್ರಿಯರೊಂದಿಗೆ ಸೇರಿಕೊಂಡು ಅದೇ ಮೈದಾನಕ್ಕೆ ಬಂದಿದ್ದಾರೆ. ಈ ವೇಳೆ ಬೆಳಗ್ಗೆ ನಾಯಿ ಜೊತೆ ಸಂಭೋಗ ಮಾಡುತ್ತಿದ್ದ ಅದೇ ವ್ಯಕ್ತಿಯನ್ನು ನೋಡಿದ್ದಾರೆ. ನಂತರ ಸ್ಥಳೀಯರೆಲ್ಲ ಸೇರಿ ಆ ವ್ಯಕ್ತಿಗೆ ಹಿಗ್ಗಾಮುಗ್ಗಾ ಥಳಿಸಿ ಜಯನಗರ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. ಇದೀಗ ಪೊಲೀಸರು ಆತನನ್ನು ತೀವ್ರ ವಿಚಾರಣೆ ಮಾಡ್ತಿದ್ದಾರೆ. ಇನ್ನು ಬೀದಿಯಲ್ಲಿ ಹೆಣ್ಣು ನಾಯಿಗಳ ಮೇಲೆ ಈತ ಕ್ರೌರ್ಯ ಮೆರೆದಿದ್ದಲ್ಲದೆ ಗಂಡು ನಾಯಿಗಳನ್ನು ಹಿಡಿದು ಕೂಡ ಸಂಭೋಗ ನಡೆಸುತ್ತಿದ್ದ ಎಂದು ಹೇಳಲಾಗ್ತಿದೆ. ಈತ ಬೀದಿ ನಾಯಿಯ ಬಾಲ, ಕಾಲು ಹಾಗೂ ಮರ್ಮಾಂಗ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಕುಯ್ದಿರುವುದು ಕಂಡುಬಂದಿದೆ. ನಾಯಿ ಗಾಯಗಳಿಂದ ಬಳಲುತ್ತಿದ್ದರೂ ಅದನ್ನು ಈತ ಲೆಕ್ಕಿಸದೆ ಸಂಭೋಗ ಮಾಡಿ ಹೋಗ್ತಿದ್ದ ಎಂದು ಶ್ವಾನ ಪ್ರಿಯರು ಆರೋಪ ಮಾಡ್ತಿದ್ದಾರೆ.